ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 239. ಈ ರಾಜ್ಯಪಾಲರ ಹುದ್ದೆ ಬಗ್ಗೆ 2 ನಿಮಿಷ ಮಾತಾಡ್ತೀನಿ, ದಯವಿಟ್ಟು ಕೇಳಿ. ಈಗ ರಾಷ್ಟ್ರಪತಿಗಳು ಚುನಾವಣೆ ಮೂಲಕ ಆಯ್ಕೆಯಾಗಿರ್ತಾರೆ, ಹಾಗೆಯೇ ಉಪರಾಷ್ಟ್ರಪತಿಗಳು ಕೂಡ. ರಾಜ್ಯಪಾಲರುಗಳು ಇವರು ನಾಮಿನೇಷನ್ನ ಮೂಲಕ ಬಂದಿರ್ತಾರೆ, ಇವರಿಗೂ ಎಲೆಕ್ಷನ್ ಆಗಬೇಕು. ಯಾಕಂದರೆ ನಾಮಿನೇಷನ್ನ ಮೂಲಕ ಬಂದಿರತಕ್ಕಂಥ ವ್ಯಕ್ತಿ ಆ ಸಂವಿಧಾನ ಹುದ್ದೆಯನ್ನು ಅಲಂಕರಿಸಬಾರ್ದು. ಯಾಕಂತ ಹೇಳಿದರೆ ಅಲ್ಲಿ ಕ್ಯಾಬಿನೆಟ್ ಇರ್ತದೆ, ಮುಖ್ಯಮಂತ್ರಿ ಇರ್ತದೆ, ಕೋಟಿಗಟ್ಟಲೆ ಜನರು ವೋಟ್ ಕೊಟ್ಟು ಅವರಿಗೆ ಗೆಲ್ಲಿಸಿರ್ತಾರೆ. ಇಂಥ ಒಂದು ಚುನಾಯಿತ ಒಂದು ಸಂಪುಟವನ್ನು ರಾಜ್ಯಪಾಲರುಗಳು ನಿಯಂತ್ರಣ ಮಾಡೋದು ಖಂಡಿತವಾಗಲೂ ಕೂಡ ಅದು ಆ ಒಕ್ಕೂಟ ವ್ಯವಸ್ಥೆಗೆ ಪೆಟ್ಟನ್ನು ಕೊಡ್ತಾ ಕೊಡ್ತಾ ಹೋಗ್ತದೆ. 1983ರಲ್ಲಿ ಸರ್ಕಾರಿ ಆಯೋಗ ಅಂತ ಹೇಳಿ ಮಾಡಿದರು ಇದನ್ನು ಸರಿ ಮಾಡಲಿಕ್ಕೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಮಧ್ಯೆ ಹೇಗೆ ಒಕ್ಕೂಟ ವ್ಯವಸ್ಥೆ ಬಲಗೊಳ್ಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಹೆಚ್ಚು ಒತ್ತನ್ನು ಕೊಟ್ಟಿದ್ದು ರಾಜ್ಯಪಾಲರ ಬಗ್ಗೆ. ರಾಜ್ಯಪಾಲರನ್ನು ನೇಮಕ ಮಾಡಬೇಕಾದ್ರೆ ಆದಷ್ಟು ರಾಜಕೀಯೇತರ, ನಾನ್ ಕಾಂಟ್ರವರ್ಷಿಯಲ್ಲು, ಬುದ್ಧಿವಂತರನ್ನು, ಬುದ್ಧಿಜೀವಿಗಳನ್ನು, ಸಂವಿಧಾನ ತಜ್ಞರನ್ನು ಮಾಡಬೇಕು. ಆವಾಗ ಮಾತ್ರ ಅದು ಚೆನ್ನಾಗಾಗ್ತದೆ ಅಂತಕ್ಕಂಥ ವಿಚಾರವನ್ನು ಸರ್ಕಾರಿ ಆಯೋಗ ಹೇಳಿತ್ತು. ಸುಪ್ರೀಂ ಕೋರ್ಟು ಕೂಡ ಅನೇಕ ಸಂದರ್ಭಗಳಲ್ಲಿ ಇದನ್ನು ಹೇಳಿದೆ. ಏನಾಗ್ತದೆ, ಹಿಂದೆ ಕಾಂಗ್ರೆಸ್ಸು ತಪ್ಪು ಮಾಡಿದ್ದನ್ನು ಕಾಂಗ್ರೆಸ್ಸೇತರ, ವಿಶೇಷವಾಗಿ BJPನೂ ಕೂಡ ತಪ್ಪು ಮಾಡ್ತಾ ಇದೆ. ವಿರೋಧ ಪಕ್ಷದ ಏನು ಸರ್ಕಾರಗಳನ್ನು ಚುನಾವಣೆ ಮೂಲಕ ಅದನ್ನು ಸೋಲಿಸ್ದಲೇ ರಾಜ್ಯಪಾಲರ ಮೂಲಕ ಸೋಲಿಸ್ಬಿಟ್ಟು ಸರ್ಕಾರಗಳನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ನವರು ಕೂಡ ಮಾಡಿದರು. ಅದರ ಎರಡು ಪಟ್ಟು BJP ಕೂಡ ಮಾಡ್ತಾಯಿದೆ. ಇದು ಖಂಡಿತವಾಗಲೂ ಕೂಡ ಒಳ್ಳೆಯದಲ್ಲ. ಆ ದೃಷ್ಟಿನಲ್ಲಿ ರಾಜ್ಯಪಾಲರ ಹುದ್ದೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ, ಈ ಹುದ್ದೆಯ ಅವಶ್ಯಕತೆ ಇದೆಯೇ ಅನ್ನೋದ್ರ ಬಗ್ಗೆ ನ್ಯಾಷನಲ್ ಡಿಬೇಟ್ ಆಗಬೇಕು, ಚರ್ಚೆ ಆಗಬೇಕು. ಆವಾಗ ಮಾತ್ರ ಒಂದು ಸರಿಯಾದ ವ್ಯಕ್ತಿ ಅಲ್ಲಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಅದು ಬರ್ತಾ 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 ಆ ಒಕ್ಕೂಟ ವ್ಯವಸ್ಥೆ ಅಷ್ಟು ಸಡಿಲ ಆಗಿ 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 ಇದು ಬುಡಕ್ಕೆ ಬರ್ತದೆ. ನಾಳೆ ದಿವಸ ಸಂವಿಧಾನಿಕವಾಗಿರ್ತಕ್ಕಂಥ ಸಮಸ್ಯೆಗಳು ಭಾಳ ಬರ್ತದೆ. ದೇಶದ ಒಗ್ಗಟ್ಟಿರ್ಬೋದು, ಸುರಕ್ಷತೆ ಇರ್ಬೋದು, ಏನು ಪ್ರಾದೇಶಿಕತೆ ಇರ್ಬೋದು, ಎಲ್ಲವಕ್ಕೂ ಕೂಡ ಇದು ತೊಂದರೆ ಆಗ್ತಕ್ಕಂಥ ವಿಚಾರ. ಇದರ ಬಗ್ಗೆ ಗಂಭೀರವಾಗಿರ್ತಕ್ಕಂಥ ಚರ್ಚೆಯನ್ನು ಜನಗಳು, ಸಂಘ ಸಂಸ್ಥೆಗಳು, ಸಿವಿಲ್ ಸೊಸೈಟಿ, ತಜ್ಞರುಗಳು, ಸಾಹಿತಿಗಳು ಮತ್ತು ಎಲ್ಲರೂ ಕೂಡ ಮಾಡಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.